One last question, okay? Uh, uh, the mind like uh, there were three movies announced. One is Billa Ranga Basha and one is your directorial project and uh, Chaitan's movie. So which will be your next? Yes, <laughs> that's uh, is definitely going to go on air soon, mm -hmm. on, on the floor, sorry. And this uh, cinema, is almost around six years, seven years, and uh, we have been working even before Vikrant Rona. ಅಂಡ್ ಯು ನೋ ವಿಕ್ರಾಂತ್ ರೋಣ ನಾವು ಮಾಡಿದ್ದೆ ಬಿಲಾರಂಗ ಭಾಷೆ ಮಾಡಕ್ ಆಗುತ್ತಾ ಇರುವಂತ ನೋಡಕ್ಕೆ ಬಿಕಾಸ್ ಎಷ್ಟೋ ಸಿನಿಮಾಗಳು ನಾವು ಹೋಗ್ತೀವಿ ಬಟ್ ದುಡ್ಡಿರುತ್ತೆ ಕೆಪಾಸಿಟಿ ಇದೆಯಾ ಗೊತ್ತಿರಲ್ಲ ಲೀಗ್ ಫಾರ್ ಎಕ್ಸಾಂಪಲ್ ನಾವೇನೋ ಹೇಳಕ್ ಹೋಗ್ಬಿಟ್ಟು ಸ್ಕ್ರೀನ್ ಮೇಲೆ ಜೋಕ್ ಆಗ್ಬಿಡ್ಬೋದು ಅದು ಸಿ ಜಿ ಸಿ ಜಿಗಳು ಚೆನ್ನಾಗಿ ಬರ್ತಲೇ ಇರ್ಬೋದು ನಾವು ಹೇಳೋ ರೀತಿ ಇಷ್ಟ ಆಗ್ದಲೇ ಇರ್ಬೋದು ಸೊ ನಾರ್ಮಲ್ ಸಿನಿಮಾ ಮಾಡ್ತಾ ಇದ್ರು ನಮಗೆ ಇದು ಆಗುತ್ತಾ ಅಂತ ಗೊತ್ತಾಗ್ಬೇಕಾದ್ರೆ ಐ ಸೆಡ್ ಲೆಟಸ್ಟ್ ಡೂ ಅ ಫಿಲ್ಮ್ ಕ್ಲೋಸರ್ ಟು ದಿಸ್ ಬಟ್ ನಮ್ಮನ್ನು ನಾವು ಚೆಕ್ ಮಾಡ್ಕೊಳಲ್ಲ ಫಸ್ಟ್ ನಮ್ಮ ಕೈಲಿ ಕೆಪಾಸಿಟಿಗೆ ಅಂದಾಗ ಬಂದಿದಳೆ ರೀತಿಯಲ್ಲಿ ಬಂದಿದ್ ವಿಕ್ರಾಂತ್ ರೋಣ ವಿಕ್ರಾಂತ ರೋವಣದಲ್ಲಿ ಎಲ್ಲ ಟೀಮ್ ಫಾರ್ಮ್ ಆಯಿತು ನಮ್ಮಲ್ಲಿ ನಮಗೆ ನಂಬಿಕೆ ಬಂತು ಅಲುಕ್ ಸ್ಟಾರ್ಟೆಡ್ ಅಂಡರ್ಸ್ಟ್ಯಾಂಡಿಂಗ್ ಇನ್ ಹಿಂಸಾರ್ ಬೆಟರ್ ಸೊ ಟುಡೇ ನಾವೇನು ಬಿಲರ್ ಅಂತ ಭಾಷಾ ಮಾಡಕ್ಕೆ ಹೋಗ್ತಾ ಇದ್ ಇಸ್ ಒನ್ ಆಫ್ ದ ಬಿಗ್ಗೆಸ್ಟ್ ಇನ್ ಮೈ ಕರಿಯರ್ ಆ್ಯಂಡ್ ಹಿಸ್ ಕರಿಯರ್ ಒನ್ ಆಫ್ ದ ಬಿಗ್ಗೆಸ್ಟ್ ಲವಬಲ್ ಫಿಲ್ಮ್ಸ್ ಐ ಐ ಐ ವಾಂಟ್ ಸೊ ಹಾಗಿರ್ಬೇಕಾದ್ರೆ ಐ ಥಿಂಕ್ ದರ್ ಇಸ್ ಅ ಲಾಟ್ ಆಫ್ ರಿಸರ್ಚ್ ಸ್ಟಡಿ ಅದಕ್ಕೋಸ್ಕರ ಟೈಮ್ ಆಯ್ತು ರಿಸ್ಗಳೂ ಅಂಡ್ ಟ್ರಸ್ಟ್ ಮಿ ಇಟ್ಸ್ ಬಿ ಒನ್ ಫಿಲ್ಮ್ ಆಫ್ ಇಟ್ಸ್ ಕೈ ಬರೀ ನಾನು ಒಂದ್ ಲ್ಯಾಂಗ್ವೇಜ್ ಅಲ್ಲಿ ಮಾಡಿ ಅಷ್ಟು ದುಡ್ಡು ಬರೋ ಹಾಗಿದ್ದೀರ ಖಂಡಿತ ಒಂದೇ ಲ್ಯಾಂಗ್ವೇಜ್ ಮಾಡ್ತಾ ಇದ್ದೇನೆ ನಾನು